ಪ್ರಿಯ ವೀಕ್ಷಕರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಭಾರತವೆಂಬ ಭೂಪಟದಲ್ಲಿ ಪ್ರಜಾಪ್ರಭುತ್ವವನ್ನಾಳಲು ಸಾಕಷ್ಟು ಜನ ರಾಜಕಾರಣಿಗಳು ಅವರವರ ಕೆಲಸ ಮಾಡಿ ಕಣ್ಮರೆಯಾದರು. ಅವರ ಪೈಕಿ ಒಂದಿಷ್ಟು ಜನರಷ್ಟೇ ಜನಸಾಮಾನ್ಯರ ನೆನಪಿನಲ್ಲಿದ್ದು ಸದಾ ಪೂಜಿಸ್ತಾರೆ. ಅದು ಬಡವರನ್ನ ಶೋಷಿತರನ್ನ ಕಿತ್ತು ತಿನ್ನುವ ಕಾಲ. ಸ್ವಾತಂತ್ರ್ಯ ನಂತರವೂ ಗುಲಾಮಗಿರಿಗೆ ದಾಸರಾಗಿದ್ದ ಸಂದರ್ಭ. ಸಮಾಜದಲ್ಲಿ ಅಸಮಾನತೆ ಎಂಬ ಪಿಡುಗು ಎಲ್ಲರನ್ನೂ ಮನೆ ಮಾಡಿದ ಕಾಲವೊಂದಿತ್ತು. ಅಂತಹ ದುಸ್ಥಿತಿಯಲ್ಲಿ ರಾಜ್ಯದ ಬಡವರಿಗೆ ಬೆನ್ನೆಲುಬಾಗಿ, ದೀನದಲಿತರಿಗೆ ಧ್ವನಿಯಾಗಿ, ಹಿಂದುಳಿದವರಿಗೆ ಬೆಳಕಾಗಿ, ಕೋಟ್ಯಾಂತರ ವಿದ್ಯಾರ್ಥಿಗಳ ಬಾಳಿಗೆ ಆಶ್ರಯವಾಗಿ, ಉಳುವವನೇ ಒಲದೊಡೆಯ ಎಂಬ ಘೋಷಣೆಯೊಂದಿಗೆ ರೈತಾಪಿ ವರ್ಗದವರಿಗೆ ಆಸರೆಯಾಗಿ 1972ರಲ್ಲಿ ರಾಜ್ಯದ 8ನೇ ಮುಖ್ಯಮಂತ್ರಿಯಾಗಿ ಚುಕ್ಕಾಣಿ ಹಿಡಿದ ನಾಯಕ ಅಂದರೆ ಅದುವೇ ಹಿಂದುಳಿದ ವರ್ಗಗಳ ನೇತಾರ ದಿವಂಗತ ದೊಡ್ಡೇಗೌಡ ದೇವರಾಜ ಅರಸು. ಗೆಳೆಯರೇ, ಅರಸು ಎಂಬ ಅರಸ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಳ್ಳಹಳ್ಳಿ ಎಂಬ ಗ್ರಾಮದಲ್ಲಿ 1915 ಆಗಸ್ಟ್ 20ರಂದು ತಂದೆ ದೇವರಾಜ, ತಾಯಿ ದೇವಿರಮ್ಮಣ್ಣಿ ದಂಪತಿಗಳ ಸುಪುತ್ರರಾಗಿ ಜನಿಸ್ತಾರೆ. ಬಾಲ್ಯದಲ್ಲಿಯೇ ತಂದೆಯನ್ನ ಕಳೆದುಕೊಂಡ ಇವರು ತಾಯಿಯ ಅಕ್ಕರೆಯಲ್ಲಿ ಬೆಳೆದರು. ಚಿಕ್ಕಂದಿನಲ್ಲಿ ಗರಡಿ ಮನೆಗೆ ಹೋಗಿ ಕುಸ್ತಿ ಕಲಿತು ಪೈಲ್ವಾನ್ ಆಗಬೇಕೆಂಬ ಕನಸು ಕಂಡಿದ್ದರು. ಅರಸುರವರ ಪ್ರಾಥಮಿಕ ಶಿಕ್ಷಣ ಕಳ್ಳಹಳ್ಳಿಯಲ್ಲೇ ಮುಗಿಯಿತು. ನಂತರ ಮೈಸೂರಿನಲ್ಲಿ ಪ್ರೌಢಶಿಕ್ಷಣ ಮುಗಿಸಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ BSc ಪದವಿ ಮುಗಿಸಿದರು. ನಂತರ ಕೃಷಿಯಲ್ಲಿ ತೊಡಗಿಕೊಳ್ಳಲು ಕಳ್ಳಹಳ್ಳಿಗೆ ಮರಳಿದರು. ಇವರು ಮಂಗರಸರ ರಾಜಮನೆತನಕ್ಕೆ ಸೇರಿದವರಾದರೂ ಸಹ ಆರ್ಥಿಕವಾಗಿ ಅಷ್ಟೇನೂ ಉತ್ತಮವಾಗಿರಲಿಲ್ಲ. ತಮ್ಮ ಜೀವನ ನಡೆಸಲು ಸಂಪೂರ್ಣವಾಗಿ ಕೃಷಿಗೆ ಅವಲಂಬಿತರಾಗಿದ್ದ ಇವರು ಬಡತನವನ್ನು ನೇರವಾಗಿ ಅನುಭವಿಸಿದ್ದರಿಂದ ಇವರ ವ್ಯಕ್ತಿತ್ವ ಬದಲಾಗಲು ಕಾರಣವಾಯಿತು. ಹಾಗಿದ್ರೆ ಇವರ ವ್ಯಕ್ತಿತ್ವ ಎಂಥದ್ದು? ಅರಸುರವರನ್ನ ಹಿಂದುಳಿದ ವರ್ಗಗಳ ನೇತಾರ ಅಂತ ಯಾಕೆ ಕರೆದ್ರು? ದೀನದಲಿತರಿಗೆ ಧ್ವನಿ ಯಾಕಾದ್ರು? ಇವರು ಈ ನಾಡಿಗೆ ಕೊಟ್ಟಂತಹ ಕೊಡುಗೆಗಳೇನು? ದೇಹ ಅಳಿದು ಹೋದ್ರೂ ಜನ ಇವರನ್ನ ಯಾಕೆ ಪೂಜಿಸ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ಭಾರತದ ರಾಜಕೀಯ ಇತಿಹಾಸದಲ್ಲಿ ಏಕಸ್ವಾಮ್ಯತೆ ಹೊಂದಿದ್ದ ಕಾಲವದು. ರಾಜ್ಯದ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರಂತಹ ದೊಡ್ಡ ಸಮುದಾಯಗಳು ಮಾತ್ರ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತಿದ್ದಂತಹ ಕಾಲದಲ್ಲಿ ಸಾಮಾಜಿಕ ನ್ಯಾಯದ ಮೂಲಕ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಇನ್ನುಳಿದ ಹಿಂದುಳಿದ ವರ್ಗಗಳ ಬಡವರನ್ನ ಒಂದುಗೂಡಿಸಿ ಅಧಿಕಾರವೇರಿದ ನಾಯಕ ಅಂದ್ರೆ ಅದುವೇ ಕಳ್ಳಹಳ್ಳಿ ಅರಸು. ಇವರು 1952ರಲ್ಲಿ ಹುಣಸೂರು ಕ್ಷೇತ್ರದಿಂದ ವಿಧಾನಸಭೆಗೆ ಸ್ಪರ್ಧಿಸಿ ಜನಾಶೀರ್ವಾದದಿಂದ ಮೈಸೂರು ರಾಜ್ಯಕ್ಕೆ ಶಾಸಕರಾಗಿ ರಾಜಕೀಯಕ್ಕೆ ಪ್ರವೇಶವಾದರು.
ಇದೇ ಕ್ಷೇತ್ರದಿಂದ 28 ವರ್ಷಗಳ ಕಾಲ ಆಯ್ಕೆಯಾಗಿ 1972ರಲ್ಲಿ ರಾಜ್ಯದ 8ನೇ ಮುಖ್ಯಮಂತ್ರಿಗಳಾಗಿ 5 ವರ್ಷ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿಗಳ ಪೈಕಿ ಒಬ್ಬರಾದರು. ಅದರ ಜೊತೆಗೆ 1978ರಲ್ಲಿ ಎರಡನೇ ಅವಧಿಗೆ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ಕೀರ್ತಿ ಪಡೆದರು. ಗೆಳೆಯರೇ, ಇವರ ಶಕ್ತಿ ಎಂಥದ್ದು ಅಂದರೆ ಇವರು ರಾಜ್ಯ ರಾಜಕಾರಣದಲ್ಲಷ್ಟೇ ಅಲ್ಲದೆ ರಾಷ್ಟ್ರ ರಾಜಕಾರಣದಲ್ಲೂ ಸಹ ಛಾಪು ಮೂಡಿಸಿದ ರಾಜಕೀಯ ನಾಯಕ. ಆ ಸಂದರ್ಭದಲ್ಲಿ ದೇಶದ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರು ಸೋತಂತಹ ಸಂದರ್ಭದಲ್ಲಿ ಅವರನ್ನು ರಾಜ್ಯಕ್ಕೆ ಕರೆತಂದು ಈಗಿನ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಸ್ಪರ್ಧಿಸುವಂತೆ ಅವರನ್ನು ಲೋಕಸಭೆಗೆ ಆರಿಸಿ ಕಳಿಸುವ ಮೂಲಕ ರಾಷ್ಟ್ರದೆಲ್ಲೆಡೆ ಪ್ರಖ್ಯಾತಿ ಪಡೆದ ರಾಜಕೀಯ ಅರಿತ ಜನನಾಯಕ. ಸ್ನೇಹಿತರೆ, ವ್ಯಕ್ತಿ ಅಳಿದರೂ ವ್ಯಕ್ತಿತ್ವ ಅಳಿಯದು ಅನ್ನೋಕೆ ಇವರು ಕೂಡ ಅಗ್ರಗಣ್ಯರೇ. ಯಾಕಂದ್ರೆ ಇವರ ಅವಧಿಯಲ್ಲಿ ಇವರು ಮಾಡಿದ ಕ್ರಾಂತಿಕಾರಕ ಕೆಲಸಗಳು. ಅರಸುರವರು ಉಳುವವನೇ ಭೂಮಿ ಒಡೆಯ ಘೋಷಣೆ ಮೂಲಕ ಅಸಂಖ್ಯಾತ ರೈತರಿಗೆ ಮಾಲೀಕರಾಗುವ ಅವಕಾಶ ಕಲ್ಪಿಸಿ ರೈತರ ಪಾಲಿನ ದೇವಮಾನವರಾದರು. ತದನಂತರ ಹಿಂದುಳಿದ ಸಬಲೀಕರಣಕ್ಕಾಗಿ ಹೆಜ್ಜೆ ಇಟ್ಟ ಇವರು LG Havanur ಆಯೋಗದೊಂದಿಗೆ ಹಿಂದುಳಿದ ವರ್ಗಗಳಿಗೆ ಶಿಕ್ಷಣ ಹಾಗೂ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ ಕಲ್ಪಿಸಿ ಹಿಂದುಳಿದ ವರ್ಗದ ಬೆಳಕಾದರು. ಆಗಿನ ಕಾಲದಲ್ಲಿ ಬಡತನದಿಂದ ಬಂಧಿತರಾಗಿದ್ದ, ಗುಲಾಮಗಿರಿ ಅನುಭವಿಸುತ್ತಿದ್ದ ಲಕ್ಷಾಂತರ ಕಾರ್ಮಿಕರಿಗೆ ಜೀತ ಪದ್ಧತಿ ನಿಷೇಧಿಸಿ ಅಂತಹ ಬಡ ಸಮುದಾಯಗಳಿಗೆ ಸ್ವಾತಂತ್ರ್ಯ ಮತ್ತು ಘನತೆ ತಂದುಕೊಟ್ಟಿದ್ದು ಮಾತ್ರ ಡಿ ದೇವರಾಜ ಅರಸು. ಗೆಳೆಯರೇ, ಆಗಿನ ಮೈಸೂರು ರಾಜ್ಯಕ್ಕೆ ನವೆಂಬರ್ 1, 1973ರಲ್ಲಿ ಕರ್ನಾಟಕ ಎಂದು ನಾಮಕರಣ ಮಾಡುವ ಮೂಲಕ ರಾಜ್ಯದ ಸಾಂಸ್ಕೃತಿಕ ಗುರುತಿಗೆ ಸಾಕ್ಷಿಯಾದರು. ಸರ್ವರಿಗೂ ಸೂರು ಎಂಬಂತೆ ಉಚಿತವಾಗಿ ನಿವೇಶನಗಳನ್ನು ಹಂಚುವ ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ಗ್ರಾಮೀಣ ಜನರ ಬದುಕನ್ನು ಸುಧಾರಿಸಿದರು. ಇವರೊಬ್ಬ ರಾಜಕಾರಣಿ ಅಲ್ಲದೆ ಸಾಮಾಜಿಕ ನ್ಯಾಯ ಎತ್ತಿ ಹಿಡಿಯುವ ಪ್ರತೀಕವಾಗಿ ಕಟ್ಟಕಡೆಯ ಸಮುದಾಯಗಳಿಗೆ ಧ್ವನಿಯಾಗಿ ನಿಂತ ನಾಯಕರಾಗಿ 20 ಅಂಶಗಳ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುವ ಮೂಲಕ ರಾಜ್ಯದಲ್ಲಿ ಹೊಸ ಇತಿಹಾಸವನ್ನೇ ಸೃಷ್ಟಿಸಿದರು. ಅವುಗಳಲ್ಲಿ ರಾಜ್ಯದ ಎಲ್ಲ ವರ್ಗದ ಮಕ್ಕಳನ್ನು ವಿದ್ಯಾವಂತರನ್ನಾಗಿಸಲು ಪಣತೊಟ್ಟ ಇವರು ಗ್ರಾಮೀಣ ಭಾಗದಿಂದ ನಗರ ಪ್ರದೇಶಗಳಿಗೆ ಬರುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಹಿಂದುಳಿದ ವರ್ಗಗಳ ವಸತಿ ನಿಲಯಗಳನ್ನು ಸ್ಥಾಪಿಸುವ ಮೂಲಕ ಕೋಟ್ಯಾಂತರ ಗ್ರಾಮೀಣ ವಿದ್ಯಾರ್ಥಿಗಳ ಬಾಳಿಗೆ ಆಶ್ರಯವಾದರು. ಗ್ರಾಮೀಣ ಪ್ರದೇಶಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಅತಿ ಹೆಚ್ಚು ಒತ್ತು ನೀಡಿದರು. ಕೃಷಿ ಉತ್ಪಾದನೆ ಹೆಚ್ಚಿಸಲು ಹಲವಾರು ನೀರಾವರಿ ಯೋಜನೆಗಳನ್ನು ಆರಂಭಿಸಿದರು. ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಲು ಜನತಾ ದರ್ಶನ ಎಂಬ ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಜನರಿಗೆ ಜನರ ಸಮಸ್ಯೆಗಳಿಗೆ ನೇರವಾಗಿ ಪರಿಹಾರ ಒದಗಿಸುವ ಕಡೆ ಹೆಜ್ಜೆ ಇಟ್ಟರು. ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಕಲ್ಪಿಸಿ 1974ರಲ್ಲಿ ಉಳುವವನೇ ಹೊಲದೊಡೆಯ ಎಂಬ ಘೋಷವಾಕ್ಯದೊಂದಿಗೆ ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿಗೆ ತರುವ ಮೂಲಕ ರೈತರಿಗೆ ಹಕ್ಕುಪತ್ರ ನೀಡಿದ ಕೀರ್ತಿ ಇವರದ್ದೇ. ಕುಶಲಕರ್ಮಿಗಳು ಹಾಗೂ ಸಣ್ಣ ಕೈಗಾರಿಕೆದಾರರಿಗೆ ಸಾಲ ಮತ್ತು ಸಹಾಯಧನ ನೀಡುವ ಮೂಲಕ ವೃತ್ತಿ ಕಸುಬುಗಳಿಗೆ ಉತ್ತೇಜನ ನೀಡಿದರು.
ಬಡ ರೈತರಿಗೆ ನೀರಾವರಿ ಒದಗಿಸುವ ಉದ್ದೇಶದಿಂದ ಗಂಗಾ ಕಲ್ಯಾಣ ಯೋಜನೆ ಮೂಲಕ ರೈತರನ್ನ ಮೇಲೆತ್ತಿ ಆರ್ಥಿಕವಾಗಿ ಸಬಲರನ್ನಾಗಿಸಿದರು. ಈಗಿನ ಜಗತ್ಪ್ರಸಿದ್ಧವಾಗಿರುವ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ನಿರ್ಮಿಸುವ ಮೂಲಕ ರಾಜ್ಯದ ಆರ್ಥಿಕತೆಗೆ ಶಕ್ತಿ ತುಂಬಿದರು. ಗೆಳೆಯರೆ, ಒಬ್ಬ ವ್ಯಕ್ತಿಯನ್ನ ಅವರು ಮಾಡಿದ ಕೆಲಸಗಳಿಂದಷ್ಟೇ ಸದಾ ನೆನಪಿನಲ್ಲಿಟ್ಟುಕೊಳ್ಳೋಕೆ ಸಾಧ್ಯ. ಇವರು ಜೂನ್ 6, 1982ರಂದು ಕೊನೆ ಉಸಿರೆಳೆದರೂ ಸಹ ಇವರು ಮಾಡಿದ ಕಾರ್ಯಕ್ರಮಗಳು ಜೀವಂತವಾಗಿವೆ. ಇವರ ಸ್ಮರಣಾರ್ಥ ರಾಜ್ಯ ಸರ್ಕಾರದ ಹಲವಾರು ಯೋಜನೆಗಳು ಇವರನ್ನ ಸದಾ ನೆನಪಿನ ದೋಣಿಯಲ್ಲಿ ಸಾಗಿಸುತ್ತೆ. ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಡಿ ದೇವರಾಜ ಅರಸು ಪ್ರಶಸ್ತಿ ಹಾಗೂ ಡಿ ದೇವರಾಜ ಅರಸು ವಿದ್ಯಾರ್ಥಿ ವೇತನವನ್ನು ನೀಡಿ ಗೌರವಿಸುತ್ತಿದೆ. ಮೈಸೂರಿನ ಅರಸು ಆಸ್ಪತ್ರೆ, ವಿವಿಧ ಶೈಕ್ಷಣಿಕ ಸಂಸ್ಥೆಗಳು ಇವರ ಹೆಸರಿನ ಪ್ರತೀಕಗಳಾಗಿವೆ. ಇತ್ತೀಚೆಗೆ ಡಿ ದೇವರಾಜ ಅರಸು ಎಲೆಕ್ಟ್ರಾನಿಕ್ ಸಿಟಿ ಎಂಬ ಮರುನಾಮಕರಣ, ದೇವರಾಜ ಅರಸು ಸೇತುವೆಗಳು, ಹಾಗೆಯೇ ಹಿಂದುಳಿದ ವರ್ಗಗಳಿಗೆ ವಿವಿಧ ಸಾಲ ನೀಡುವ ನಿಗಮಕ್ಕೆ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮ ಎಂದು ಹೆಸರಿಸಲಾಗಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಿಗೆ ಡಿ ದೇವರಾಜ ಅರಸು ವಸತಿ ನಿಲಯಗಳು ಹಾಗೂ ದೇವರಾಜ ಅರಸು ವಸತಿ ಯೋಜನೆಗಳ ಮೂಲಕ
ಅವರನ್ನು ಸದಾ ಜೀವಂತವಾಗಿರಿಸಿದ್ದೇವೆ.
ಇವರು ರಾಜಕಾರಣಿ ಅಷ್ಟೇ ಅಲ್ಲ, ರಾಜ್ಯದೆಲ್ಲೆಡೆ ಸಂಚರಿಸಿದ ಬಡವರ ಪಾಲಿನ ನಾಡಿಮಿಡಿತ, ಗುಲಾಮಗಿರಿಯಿಂದ ದನಿ ಕಳೆದುಕೊಂಡ ದೀನದಲಿತರಿಗೆ ಧ್ವನಿಯಾದ ಮಹಾಪುರುಷ, ಸಾಮಾಜಿಕ ನ್ಯಾಯದ ಹರಿಕಾರಕ, ಸಮಸಮಾಜ ನಿರ್ಮಾಣ ಮಾಡಲು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ತುಳಿತಕ್ಕೊಳಗಾದ ಸಮುದಾಯಗಳಿಗೆ ಸಾಮಾಜಿಕ ಸಮಾನತೆ ಸ್ಥಾಪಿಸಿದ ನ್ಯಾಯದ ಸ್ವರೂಪ ದಿವಂಗತ ಡಿ ದೇವರಾಜ ಅರಸು ಅಂತ ಹೇಳ್ತಾ,
ಅರಸುರವರ ಕಿರುಪರಿಚಯ ಇಷ್ಟ ಆದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ.
ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.